ಪೂಜ್ಯ ತಂದೆಯವರಾದಂತಹ ಶ್ರೀ ಸಿ.ಪಿ. ಮೂಡಲಗಿರಿಯಪ್ಪನವರು, ಮಾಜಿ ಸಂಸದರು, ಮಾಜಿ ಸಿರಾ ಕ್ಷೇತ್ರದ ಶಾಸಕರು, ಇದೇ ತಿಂಗಳು 20ನೇ ತಾರೀಕು ಅಂದರೆ ಬುಧವಾರ ದಿನ ಆರೋಗ್ಯದ ಸಮಸ್ಯೆ, ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ದಾಖಲಾಗಬೇಕಾಗಿತ್ತು ಬೆಂಗಳೂರಿನಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ. ಭಾಳ ಒಂದು ಗಂಭೀರ ಸ್ಥಿತಿಯಲ್ಲಿ ಅವ್ರನ್ನ ಆಸ್ಪತ್ರೆಗೆ, ಆ ದಿನ ನಾನು ಕಾರ್ಯಕ್ರಮ ನಿಮಿತ್ತ ಸಿರಾದಲ್ಲಿದ್ದೆ. ನಮ್ಮ ಶ್ರೀಮತಿಯವರು ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಭಾಳ ಗಂಭೀರವಾದಂಥ ಪರಿಸ್ಥಿತಿ ಇತ್ತು ಕ್ಯಾಶುಯಾಲಿಟಿನಲ್ಲಿ. ಆದರೂ ಕೂಡ ಡಾಕ್ಟ್ರುಗಳು ಅವ್ರನ್ನ ಮತ್ತೇ ರಿವೈವ್ ಮಾಡಿ CPR ಎಲ್ಲ ಕೊಟ್ಟು ಮತ್ತೆ ಹಾರ್ಟ್ ಚಲಾವಣೆ ಮಾಡಲಾರಂಭಿಸಿತು. ಚಿಕಿತ್ಸೆಗೆ ಆ ಸಂದರ್ಭದಲ್ಲಿ ಫಲಕಾರಿ ಏನೋ ಅಂತ ಚಿಕಿತ್ಸೆ ಅನ್ನಿಸ್ತು. ಆದರೆ ತದನಂತರ ಅವ್ರಿಗೆ ಆಸ್ಪತ್ರೆಗೆ ICUನಲ್ಲಿ ತೀವ್ರ ನಿಗಾ ಘಟಕದಲ್ಲಿ ವೆಂಟಿಲೇಟರ್ ಮುಖೇನ ಅವ್ರಿಗೆ ಒಂದು ಆರ್ಟಿಫಿಷಿಯಲ್ ಒಂದು ರೆಸ್ಪಿರೇಷನ್ ಇರ್ಬೋದು ಅಥವಾ ಅಷ್ಟು ಆರ್ಟಿಫಿಷಿಯಲ್ ಇತರೆ ವೈದ್ಯಕೀಯ ವ್ಯವಸ್ಥೆಗಳಿರ್ಬೋದು ಮಾಡಿದಂಥ ಸಂದರ್ಭದಲ್ಲಿ ತದನಂತರ ಮುಂದುವರಿದ ಚೇತರಿಕೆ ಅವರು ಕಾಣಲಿಲ್ಲ. ಇದೇ ಶನಿವಾರ ಮಾರ್ಚ್ 23ನೇ ತಾರೀಕು ಅವರು ದೈವಾಧೀನರಾದರು. ಭಾಳ ಸುದೀರ್ಘ ಅವ್ರದ್ದು ಸಮಾಜದ ಬಗ್ಗೆ ಕಾಳಜಿ ಇಸ್ಕೊಂಡಿರ್ತಕ್ಕಂತಹ ಜೀವನ. ನಾವು ನನ್ನನ್ನು ಈ ಒಂದು ಸಂದರ್ಭದಲ್ಲಿ ಅವರು ದಿವಂಗತರಾದಂಥ ಸಂದರ್ಭದಲ್ಲಿ ನಾನು ಹಿರಿಯರು, ಕೆಲವಾರು ಅವರ ಅಭಿಮಾನಿಗಳು, ರಾಜಕಾರಣಿಗಳಿರ್ಬೋದು, ಮಂತ್ರಿಗಳಿರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಯಾರೇ ನನ್ನನ್ನು ಭೇಟಿ ಮಾಡಿದರೂ ಕೂಡ ಎಲ್ಲರೂ ಹೇಳಿದ್ದಿದ್ದು ಒಂದೇ ಮಾತು, ಇಂತಹ ಸರಳ ಸಜ್ಜನಿಕೆಯ ರಾಜಕಾರಣಿ ನಿಜಕ್ಕೂ ಕೂಡ ಈ ಒಂದು ಕಾಲಘಟ್ಟದಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂತಹದ್ದು ಒಂದು ಮಾತನ್ನು ಹೇಳಿದರು. ಅವರು ರಾಜಕಾರಣಿಯಾಗಿ ಜನಪ್ರತಿನಿಧಿ ಆಗಿದ್ದಂಥ ಕಾಲಘಟ್ಟನೇ ಬೇರೆ ಇದೆ, ಈಗಿನ ಕಾಲಘಟ್ಟನೇ ಬೇರೆ ಇದೆ. ಆ ಒಂದು ಸಂದರ್ಭದಲ್ಲಿ ಒಂದು ನೈತಿಕತೆ, ಬದ್ಧತೆ, ಸಮಾಜದ ಬಗ್ಗೆ ಕಾಳಜಿ, ತಪ್ಪು ಹೆಜ್ಜೆ ಇಡ್ತಕ್ಕಂತಹ ಒಂದು ಅನಿವಾರ್ಯತೆ ಕೂಡ, ಊಹೆ ಕೂಡ ಯಾರು ಕೂಡ ಆ ಸಂದರ್ಭದಲ್ಲಿ ಮಾಡಿಕೊಡ್ತಿರಲಿಲ್ಲ. ಅಂತಹ ಒಂದು ರಾಜಕೀಯ ವ್ಯವಸ್ಥೆ ಆ ಸಂದರ್ಭದಲ್ಲಿ ಬಹಳ ಒಳ್ಳೆ ಪ್ರಾಮಾಣಿಕವಾದಂತಹ ಸುದೀರ್ಘ 87 ವರ್ಷಗಳ ಜೀವನ ಅವರು ನಡೆಸಿದರು. ಅವರು ವಿದ್ಯಾರ್ಥಿಗಳಾಗಿದ್ದಂತಹ ಸಂದರ್ಭದಲ್ಲೇ ಬೆಂಗಳೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡಿ, ತದನಂತರ ಅವರು ಕಾನೂನಿನಲ್ಲಿ ಅಂದರೆ BA BL ಪದವೀಧರರಾಗಿ, ಒಂದು ಬೆಂಗಳೂರು ವಿಶ್ವವಿದ್ಯಾನಿಲಯ ಏನಿದೆ ಸೆನೆಟ್ನ ಸದಸ್ಯರಾಗಿ, ತದನಂತರ ಅವರು ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಜೊತೆ ಜೋಡಣೆಯಾಗಿ ಬೆಂಗಳೂರು ಏನು ನಗರದ ಕಾಂಗ್ರೆಸ್ ಘಟಕ ಜಿಲ್ಲೆ ಇದೆ, ಅದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ, ತದನಂತರ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ, KPCC Karnataka Pradesh Congress ಸಮಿತಿಯ ಕಾನೂನು ಘಟಕ KPCC legal cell ಅಂತ ಏನು ಹೇಳ್ತೀವಿ, ಅದಕ್ಕೆ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡಿದರು. ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ಅವರು ಕಾನೂನಿಗೆ ಸಂಬಂಧಪಟ್ಟಂತಹ ಒಂದು ಚರ್ಚೆಗಳಿರ್ಬೋದು ಅಥವಾ ಕಾನ್ಫರೆನ್ಸ್ಗಳಿರ್ಬೋದು, ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಈ ರೀತಿ ಕಾನ್ಫರೆನ್ಸ್ಗಳಲ್ಲಿ, ಸಭೆಗಳಲ್ಲಿ ಪಾಲ್ಗೊಂಡು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಕಮಿಟಿ ಅಂತಕ್ಕಂಥದ್ದು ಒಂದು ಸಮಿತಿಯನ್ನು ಮಾಡ, ಅಂದರೆ ಕಾನೂನು ಏನು ಸಂವಿಧಾನ ಇದೆ, ಸಂವಿಧಾನಕ್ಕೆ ಕೆಲವಾರು ತಿದ್ದುಪಡಿಗಳನ್ನು ತರಬೇಕು, ಸಣ್ಣ ಪುಟ್ಟ ತಿದ್ದುಪಡಿಗಳನ್ನು ತರ್ತಕ್ಕಂತಹದ್ದೊಂದು ನಿರ್ಧಾರ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ತಂದೆಯವ್ರನ್ನ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಕಮಿಟಿಗೆ ಸದಸ್ಯರನ್ನಾಗಿ ದೇವರಾಜ ಅರಸು ಅವರು ನೇಮಕ ಮಾಡಿದರು. ಆ ಒಂದು ಸಮಿತಿಯ ಒಂದು ಜವಾಬ್ದಾರಿ ಕೆಲವಾರು ಸಂವಿಧಾನದಲ್ಲಿ ತಿದ್ದುಪಡಿಗಳು ತರಬೇಕು, ಸಲಹೆಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಭಾಳ ಯಶಸ್ವಿಯಾಗಿ ಕೆಲವಾರು ಸಲಹೆಗಳನ್ನು ಸಂವಿಧಾನದಲ್ಲಿ ನಾವು ತರಬೇಕು, ಮಾರ್ಪಾಡು ಮಾಡಬೇಕು ಅಂತಕ್ಕಂಥ ಸಲಹೆಗಳನ್ನು ಆ ಸಂದರ್ಭದಲ್ಲಿ ಆ ಸಮಿತಿ ಕೊಟ್ಟಿತ್ತು. ತದನಂತರ 85ರಲ್ಲಿ, ಅಂದರೆ ನಮ್ಮ ದೊಡ್ಡಪ್ಪ ಅವರು 83ರಲ್ಲಿ ಶಾಸಕರಾದರು, ಸಿರಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಜಯಗಳಿಸಿದ್ರು. 85ರಲ್ಲಿ ನಮ್ಮ ತಂದೆಯವರು ಪ್ರಥಮ ಬಾರಿಗೆ ಸಿರಾ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆದರು. ಆವಾಗ ವಿರೋಧ ಪಕ್ಷದಲ್ಲಿ ಅವರು ಇದ್ದವರು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಬಂಗಾರಪ್ಪನವರು, ಸನ್ಮಾನ್ಯ ಬಂಗಾರಪ್ಪನವರು ವಿರೋಧ ಪಕ್ಷದ ನಾಯಕರು. ಆ ಸಂದರ್ಭದಲ್ಲಿ ಅವರು ಪ್ರಪ್ರಥಮವಾಗಿ ಶಾಸಕರಾದಂತಹ ಸಂದರ್ಭ, ಶಾಸಕರಾಗಿದ್ದಾಗಲೂ ಕೂಡ ಹಲವಾರು ಸದನ ಸಮಿತಿಗಳ ಸದಸ್ಯರಾಗಿ ಕಾರ್ಯ ಕೂಡ ನಿರ್ವಹಿಸಿದರು. ಆ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿದಂಗೆ ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಜಿ ಪ್ರಧಾನಿಗಳು ಮತ್ತು ರಾಜೀವ್ ಗಾಂಧಿಯವರು ಮಾಜಿ ಪ್ರಧಾನಿಗಳು, ಇವರೊಡನೆ ಬಹಳ ನಿಕಟ ಸಂಬಂಧ ನಮ್ಮ ತಂದೆಯವರು, ಒಡನಾಟ ನಮ್ಮ ತಂದೆಯವರು ಇಟ್ಕೊಂಡಿದ್ರು. ಅವ್ರಿಗೆ 89ರಲ್ಲಿ ಮತ್ತೆ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು, ಸಿರಾಗೆ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಮತ್ತೆ ಘೋಷಣೆ ಆಯಿತು. ಆ ಒಂದು ಸಂದರ್ಭದಲ್ಲಿ ಬಹುಶಃ ಅವರು ಗೆದ್ದಿದ್ದಿದ್ರೆ ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯವಾಗಿ ಮುಂದುವರಿದು ಬಹುಶಃ ಇನ್ನೂರು ಹಲವಾರು ಹುದ್ದೆಗಳನ್ನು ಅವರು ಅಲಂಕರಿಸ್ತಿದ್ದರು. ಆದರೆ ಕೇಂದ್ರದಿಂದ ಆವಾಗ ರಾಜೀವ್ ಗಾಂಧಿ ಅವ್ರದ್ದು ಒಂದು ಸಲಹೆ ಬಂತು, ತಾವು ಸಂಸತ್ತಿಗೆ ಸ್ಪರ್ಧೆ ಮಾಡಬೇಕು ಚಿತ್ರದುರ್ಗದಿಂದ ಲೋಕಸಭಾ ಕ್ಷೇತ್ರದಿಂದ ಅಂತ ಹೇಳ್ಬಿಟ್ಟು ಒಂದು ಸಲಹೆ, ಒಂದು ಆದೇಶ ಬಂತು ಪಕ್ಷದಿಂದ. ಆ ಆದೇಶಕ್ಕೆ ಅವರು ಓಗೊಟ್ಟಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ 89ರಲ್ಲಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿ ತದನಂತರ 3 ಬಾರಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ 1971ರಲ್ಲಿ ಕ್ಷೇತ್ರ ಒಂದು ನಿರ್ಮಾಣ ಆಗಿರ್ತಕ್ಕಂಥದ್ದು. 71ರಿಂದನ ಈ ದಿನದವರೆಗೂ ಕೂಡ 1971ರಿಂದನ ಈ ದಿನ 2024ನೇ ಇಸ್ವಿವರೆಗೂ ಕೂಡ ಅಲ್ಲಿ ನಿಂತಿರ್ತಕ್ಕಂಥ ಅಥವಾ ಜಯಗಳಿಸಿರ್ತಕ್ಕಂಥ ಯಾರೇ ಲೋಕಸಭಾ ಅಭ್ಯರ್ಥಿ ಮತ್ತೆ ಪುನರಾಯ್ಕೆ ಆಗಿಲ್ಲ. ನಮ್ಮ ತಂದೆಯವರು ಒಬ್ಬರೇ ಬಿಟ್ಟು ಅವರೊಬ್ಬರೇ 3 ಬಾರಿ ಆಯ್ಕೆ ಆಗಿರ್ತಕ್ಕಂಥದ್ದು. ಅವರು ಎಷ್ಟು ಒಂದು ಪ್ರಾಮಾಣಿಕವಾದಂತಹ ಸಮಾಜದಲ್ಲಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿದ್ರು ಅಂತ ಹೇಳಿದರೆ, ಅವರು ಸಿರಾದ MLA ಆಗಿದ್ದಾಗಲೂ ಅಷ್ಟೇ, ಮಂಗಳವಾರ ಸಂತೆ ದಿನ ಆಯ್ಕೆ ಮಾಡಿಕೊಂಡು ಸಂತೆ ದಿನ ಜನರು ಸಿರಾ ನಗರಕ್ಕೆ ತಮ್ಮ ವಹಿವಾಟುಗಳನ್ನು ಅಥವಾ ಖರೀದಿಗಳನ್ನು ಮಾಡಲಿಕ್ಕೆ ಭಾಳ ಸಂಖ್ಯೆಯಲ್ಲಿ ಜನ ಸೇರೋರು. ಆ ಸಂದರ್ಭದಲ್ಲಿ ಸಂತೆ ದಿನ ಆಯ್ಕೆ ಮಾಡಿಕೊಂಡು ಒಂದು ಶಿರಾದಲ್ಲಿ ತಂಗಿ ಎಲ್ಲ ಅಧಿಕಾರಿಗಳನ್ನು ಕರೆಸ್ಕೊಂಡು ಜನರನ್ನು ಕೂಡ ಎಲ್ಲರನ್ನು ಯಾರ್ಯಾರ ಸಮಸ್ಯೆಗಳಿರ್ತದೆ ಸಮಸ್ಯೆಗಳು ನಿವಾರಣೆ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ಎಲ್ಲರಿಗೂ ಕೂಡ ಅವಕಾಶಗಳು ಆ ಸಂದರ್ಭದಲ್ಲಿ ಸಿಗ್ತಾ ಇತ್ತು. 3-4 ದಿವಸ ಸಿರಾದಲ್ಲಿ ತಂಗಿ ಮತ್ತೆ ಬೆಂಗಳೂರಿಗೆ ಅವರು ಹೋಗಿ ಬೆಂಗಳೂರಿನಲ್ಲಿ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಇನ್ನಿತರೆ ಕಾರ್ಯಗಳನ್ನು ಮಾಡ್ತಾರೆ. ಲೋಕಸಭಾದಲ್ಲೂ ಕೂಡ ಸುಮಾರು 750 ಪ್ರಶ್ನೆಗಳು, ನನಗೆ ಇವತ್ತು ಕೂಡ ದಾಖಲಾತಿ ಇದೆ ಅದು. 700 ಅವ್ರು 3 ಬಾರಿ ಆಯ್ಕೆ ಆಗಿದಂಥ ಸಂದರ್ಭದಲ್ಲಿ ಒಟ್ಟಾರೆ ಸೇರಿ 750 ಪ್ರಶ್ನೆಗಳನ್ನು ಲೋಕಸಭೆಯಲ್ಲಿ ಅವರು ಹಾಕಿರ್ತಕ್ಕಂಥದ್ದು. ಹಲವಾರು ಸಚಿವರುಗಳಿರ್ಬೋದು ಅಥವಾ ಸರ್ಕಾರದಿಂದ ಮಾಹಿತಿಗಳನ್ನು ಪಡೆದುಕೊಡ್ತಕ್ಕಂಥ ಸಂದರ್ಭಗಳಿರ್ಬೋದು. ಈ ರೀತಿ 750 ಪ್ರಶ್ನೆಗಳನ್ನು ಅವರು ಹಾಕಿದರು. ವಿಮೆನ್ಸ್ ರಿಸರ್ವೇಷನ್ ಬಿಲ್ ಅಂತ ಏನಿದೆ, ಪ್ರಪ್ರಥಮವಾಗಿ ಖಾಸಗಿ ಸದಸ್ಯರ ಖಾಸಗಿ ಒಂದು ಪ್ರೈವೇಟ್ ಮೆಂಬರ್ಸ್ ಬಿಲ್ ಅಂತ ಏನು ಹೇಳ್ತೀವಿ, ಅದರ ಅಡಿಯಲ್ಲಿ ಪ್ರಪ್ರಥಮವಾಗಿ ಅದನ್ನು ಪಾರ್ಲಿಮೆಂಟ್ನಲ್ಲಿ ಮಸೂದೆ ಮಾಡಿದ್ದೆ ನಮ್ಮ ತಂದೆಯವರು. ಆವಾಗ 33% ರಿಸರ್ವೇಷನ್ ಕೊಡಬೇಕು ಮಹಿಳೆಯರಿಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಮಹಿಳೆಯರೆಲ್ಲ ಇತರೆ ಸದಸ್ಯರು ಕೂಡ 33%ಗೆ ನಮ್ಮನ್ನು ಯಾಕೆ ರೆಸ್ಟ್ರಿಕ್ಟ್ ಮಾಡ್ತೀರಾ, ಎಲ್ಲ ಸೀಟ್ನಲ್ಲೂ ನಮಗೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥದ್ದು ಗೀತಾ ಮುಖರ್ಜಿ ಅಂತಕ್ಕಂಥದ್ದು ಅಂಥವ್ರು ವೆಸ್ಟ್ ಬೆಂಗಾಲ್ ಸಂಸತ್ ಸದಸ್ಯರು, ಭಾಳ ಹಿರಿಯ ಸದಸ್ಯರು, ಅವರೆಲ್ಲ ಹೇಳಿದರು ನಮ್ಗೆ ಯಾಕೆ 33%ಗೆ ರಿಸ್ಟ್ರಿಕ್ಟ್ ಮಾಡ್ತೀರಾ ಅಂತಕ್ಕಂಥ. ಈ ರೀತಿ ಹಲವಾರು ಸಮಸ್ಯೆಗಳಿಗೆ ST ನಮ್ಮ ನಾಯಕ ಸಮುದಾಯವನ್ನು STಗೆ ಸೇರಿಸ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಅವರು ಹೋರಾಟ ಮಾಡಿದ್ರು. ಒಟ್ಟಾರೆ ಸಕ್ರಿಯವಾಗಿ ಯಾವತ್ತು ನಾನು ಆವಾಗ ವೈದ್ಯಕೀಯ ವೃತ್ತಿನಲ್ಲಿ ನಾನು ಇನ್ನೂ ವಿದ್ಯಾರ್ಥಿಯ ಸಂದರ್ಭದಲ್ಲಿ ಪ್ರತಿನಿತ್ಯ ಕರ್ನಾಟಕ ಇನ್ ಪಾರ್ಲಿಮೆಂಟ್ ಅಂತ ಹೇಳಿಬಿಟ್ಟು ಒಂದು ಮಧ್ಯದ ಪೇಜಲ್ಲಿ ಡೆಕ್ಕನ್ ಹೆರಾಲ್ಡಲ್ಲಿ ಒಂದು ಆರ್ಟಿಕಲ್ ಇರ್ತಿತ್ತು ಪ್ರತಿ ಸಂಸತ್ ನಡೀತಾ ಅಧಿವೇಶನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ನಾನು ತೆಗೆದು ನೋಡ್ತಾ ಇದ್ದೆ. ಆವಾಗ ನಾನು ಆದಿಚುಂಚನಗಿರಿ ವೈದ್ಯಕೀಯ ಕಾಲೇಜಿನಲ್ಲಿ ಓದ್ತಿರ್ಬೇಕಾದ್ರೆ ಅದನ್ನು ತೆಗೆದು ನೋಡ್ತಾ ಇದ್ದೆ. ತೆಗೆದು ನೋಡಿದ ತಕ್ಷಣ ಪ್ರತಿನಿತ್ಯ ನಮ್ಮ ತಂದೆದು ಯಾವ್ದಾದ್ರು ಒಂದು ಪ್ರಶ್ನೆ ಇದ್ದೇ ಇರ್ತಾ ಇತ್ತು. ನಂಗೆ ಭಾಳ ಸಂತೋಷ ಆಗೋದು, ಭಾಳ ಹೆಮ್ಮೆ ಆಗೋದು ಒಂದು ಸಂದರ್ಭದಲ್ಲಿ, ಇಷ್ಟೊಂದು ಸಕ್ರಿಯವಾಗಿ ನಮ್ಮ ತಂದೆಯವರು ಪಾಲ್ಗೊಳ್ತಾರಲ್ಲ ಅಂತ. ನನ್ನ ಕೂಡ ಹಲವಾರು ಬಾರಿ ಅವ್ರು ದೆಹಲಿಗೆ ಕರ್ಕೊಂಡೋಗಿ ಏನು ಬಡ್ಜೆಟ್ ಅಧಿವೇಶನ ಸಮಯದಲ್ಲಿರ್ಬೋದು, ಬಡ್ಜೆಟ್ ಮಂಡನೆ ಸಮಯದಲ್ಲಿರ್ಬೋದು, ಅದು ಕೆಲವಾರು ಕಾರ್ಯಕಲಾಪದಲ್ಲಿ ವಿಸಿಟರ್ಸ್ ಗ್ಯಾಲರಿನಲ್ಲಿ ಕೂತ್ಕೊಂಡು ನೋಡ್ತಕ್ಕಂಥ ಒಂದು ಅವಕಾಶ ಕೂಡ ನನಗೆ ಸಿಕ್ಕಿತ್ತು. ಒಟ್ಟಾರೆ ನಮ್ಮ ತಂದೆ ಸರಳ ರಾಜಕಾರಣಿ, ಬಹಳ ಸಜ್ಜನ ವ್ಯಕ್ತಿತ್ವ, ಯಾರಿಗೂ ಕೂಡ ಒಂದು ಕೇಡು ಬಯಸ್ತವರಲ್ಲ, ಬಹಳ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಕೂಡ ಹೆಸರಿಡಿದು ಕರ್ತಕ್ಕಂತಹ ಒಂದು ಪ್ರವೃತ್ತಿ ಅವ್ರದ್ದು ಆಗಿತ್ತು. ಎಲ್ಲರ ಹತ್ರನೂ ಕೂಡ ಅಷ್ಟೇ ಒಂದು ಒಡನಾಟ ಇತ್ತು. ನಮಗೆ ಶಿಸ್ತಿನ ಜೀವನ, ಒಂದು ನೈತಿಕತೆಯ ಜೀವನ, ಒಂದು ಬದ್ಧತೆಯ ಜೀವನ, ಒಂದು ಸನ್ಮಾರ್ಗದಲ್ಲಿ ನಡೀತಕ್ಕಂತಹ ಒಂದು ಜೀವನ ನಮ್ಮ ತಂದೆ ನಮಗೆ ಕೊಟ್ಟಿರ್ತಕ್ಕಂಥ ಬಳುವಳಿ ಇದೆ. ನನಗೆ ಕೊಟ್ಟಿರ್ತಕ್ಕಂಥ ಬಳುವಳಿ ಇದೆ. ನಾನು ಸಿರಾ ಕ್ಷೇತ್ರದಲ್ಲಿ ಅಂಥ ಸಕ್ರಿಯವಾಗಿ ಅವರ ಶಾಸಕರು ಜನಪ್ರತಿನಿಧಿ ಆಗಿದ್ದಂಥ ಸಂದರ್ಭದಲ್ಲಿ ನಾನು ಎಲ್ಲೂ ತೊಡಗಿಸ್ಕೊಳ್ತಿರ್ಲಿಲ್ಲ. ಆದರೆ ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಹಲವಾರು ಗ್ರಾಮಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಹಲವಾರು ಕೆಲಸಗಳು ಜನರು ನನಗೆ ಹೇಳಿದಂಥ ಒಂದು ಸಂದರ್ಭದಲ್ಲಿ ಬಹಳ ನನಗೆ ಸಂತೋಷ ಆಗ್ತಾಯಿತ್ತು. ಇಷ್ಟು ದಿನ ಆದರೂ ಸುಮಾರು 20 ವರ್ಷಗಳಾದರೂ ಕೂಡ ಜನರು ಇನ್ನೂ ಕೂಡ ಮರ್ತಿಲ್ವಲ್ಲ, ಯಾವ್ದಾದ್ರು ಹಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಊರಿಗೆ ಫಸ್ಟ್ ಕರೆಂಟ್ ಕೊಡಿಸ್ತವ್ರೆ ನಿಮ್ಮ ಅಪ್ಪ ಅವರು, ಅಥವಾ ನಮ್ಮ ಊರಿಗೆ ಹೈಸ್ಕೂಲ್ ಕೊಡಿಸ್ತವ್ರೆ ನಿಮ್ಮ ತಂದೆಯವರು, ಅಥವಾ ಏನು ಚಿಕ್ಕಬಾಣಗೆರೆಯಲ್ಲಿ ಸಬ್ಸ್ಟೇಷನ್ ಆಯಿತು ಉದಾಹರಣೆಗೆ ಹೇಳ್ತಾರೆ, ಅದನ್ನು ಹಾಕ್ಸ್ತವ್ರು ನಿಮ್ಮ ತಂದೆಯವರು, ಈ ದೇವಸ್ಥಾನ ಕಟ್ಸ್ಕೊಟ್ಟವ್ರು ನಿಮ್ಮ ತಂದೆಯವರು, ಸಮುದಾಯ ಭವನ ಕಟ್ಸ್ಕೊಟ್ರು ನಿಮ್ಮ ತಂದೆಯವರು ಅಂತಕ್ಕಂಥದ್ದು ಜನರು ಹೇಳಿದಾಗ ಎಂಥ ದೊಡ್ಡ ವ್ಯಕ್ತಿತ್ವ ನಮ್ಮ ತಂದೆ. ನಾವು ನಿಜಕ್ಕೂ ಕೂಡ ಅವಾಗ 2020ನೇ ಇಸ್ವಿ ಚುನಾವಣೆಯಲ್ಲಿ ನಾನು ಏನಾದ್ರು ಗೆದ್ದೆ ಅಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂತಹ ಒಂದು ಜನಸೇವೆ, ಒಂದು ಸಮಾಜ ಸೇವೆ, ರಾಜಕೀಯದಲ್ಲಿ ಅವ್ರು ಏನು ಶಿಸ್ತಿನ ಸಿಪಾಯಿಯಾಗಿ ಅವರು ಜೀವನ ನಡೆಸ್ಕೊಂಡು ಹೋಗಿದ್ರು, ಅದೆಲ್ಲವೂ ಕೂಡ ನನ್ನ ಗೆಲುವಿಗೆ ಆ ಸಂದರ್ಭದಲ್ಲಿ ಜನರು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಆ ಸಂದರ್ಭದಲ್ಲಿ ನನ್ನ ಗೆಲುವಿಗೆ ನಿಜಕ್ಕೂ ಕೂಡ ದೊಡ್ಡ ಕಾರಣ ಆಯಿತು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಒಟ್ಟಾರೆ ನಾನು ಹೇಳ್ದಂಗೆ ಅವರು ನನಗೆ ಕೊಟ್ಟಿರ್ತಕ್ಕಂಥದ್ದು ಇನ್ನೂ ಬಹಳಷ್ಟು ಜವಾಬ್ದಾರಿ ಮುಂದಿನ ದಿನಗಳಲ್ಲಿ ಅವರ ಒಂದು ಪ್ರಿನ್ಸಿಪಲ್ಡ್ ಲೈಫ್ ಏನಿದೆ, ಒಂದು ನೈತಿಕತೆಯ ಜೀವನ, ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗಿ ರೂಢಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗಬೇಕಾದಂತಹ ಜವಾಬ್ದಾರಿ ಇದೆ. ಅವರು ಎಷ್ಟು ಕಾಳಜಿ, ಎಷ್ಟು ಪ್ರೀತಿ ವಿಶ್ವಾಸ, ಒಡನಾಟ ಜನರ ಮೇಲೆ ಇಟ್ಟಿದ್ರು, ಅದನ್ನು ಕೂಡ ನಾವು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ನಂದಾಗಿದೆ. ನಾನು ಅವ್ರ ಹಾಸ್ಪಿಟ್ಲಿಗೆ ದಾಖಲಾದಂಥ ಸಂದರ್ಭದಲ್ಲೂ ಕೂಡ ಅವರು ಕೆಲವಾರು ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿತ್ತು. ಆದರೂ ಕೂಡ ಭಾಳ ಶಿಸ್ತು, ಮಾತ್ರೆಗಳು ತಗೊಂಡ್ರಾಗಲಿ ಅಥವಾ ತಪಾಸಣೆಗಳಲ್ಲಿ ಮಾಡಿಸೋದ್ರಾಗಲಿ, ನಾವು ವೈದ್ಯರಾದರೂ, ನಾನು ನನ್ನ ಶ್ರೀಮತಿಯವರು ವೈದ್ಯರಾದರೂ ಕೂಡ ನಮಗಿಂತ ಹೆಚ್ಚು ಮಾಹಿತಿ ಅವರು ಅದ್ರ ಬಗ್ಗೆ ತಿಳ್ಕೊಂಡಿದ್ರು. ಈ ರೀತಿ ಬುಧವಾರದಿಂದ ಅಂದರೆ 20ನೇ ತಾರೀಕಿನಿಂದ ಇಲ್ಲಿವರೆಗೂ ಕೂಡ ನಾವು ಅವ್ರ ಹಾಸ್ಪಿಟ್ಲಿಗೆ ದಾಖಲಾದಂಥ ಸಂದರ್ಭದಲ್ಲಿ ನಾವು ಯಾರಿಗೂ ಕೂಡ ಮಾಹಿತಿ ಕೊಟ್ಟಿರಲಿಲ್ಲ ಅವ್ರಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಅಸ್ವಸ್ಥರಾಗಿದ್ದಾರೆ ಅಂತಕ್ಕಂಥದ್ದು. ಆದರೂ ಕೂಡ ನೂರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಅವತ್ತು ಆಸ್ಪತ್ರೆಯಲ್ಲಿ ಎಲ್ಲರೂ ಕೂಡ 2 ದಿವಸದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನನಗೆ ಧೈರ್ಯ ಸ್ಥೈರ್ಯಗಳನ್ನು ತುಂಬಿದರು. ಎಲ್ಲರಿಗೂ ಕೂಡ ಸಿರಾ ತಾಲೂಕು ಒಂದೇ ಅಲ್ಲ, ನಿಜಕ್ಕೂ ಕೂಡ ಚಿತ್ರದುರ್ಗ, ಮೊಳಕಾಲ್ಮೂರು, ಹೊಸದುರ್ಗ ಅಲ್ಲಿಂದ ಎಲ್ಲ ಕೂಡ ಅವ್ರ ಅಭಿಮಾನಿಗಳು ಬಂದಿದ್ರು ಆಸ್ಪತ್ರೆಗೆ. ಅವರು ಗಂಭೀರವಾಗಿದ್ದಾರೆ ಅಂತಕ್ಕಂಥದ್ದು ವಿಷಯ ತಿಳಿದ ಕೂಡಲೇ ಅವ್ರಿಗೆಲ್ಲರಿಗೂ ಕೂಡ ನನಗೆ ಧೈರ್ಯ ಸ್ಥೈರ್ಯಕ್ಕೆ ತುಂಬಲಿಕ್ಕೆ, ನಾನು ಕಾನ್ಫಿಡೆನ್ಸ್ ಲೆವೆಲನ್ನು ಹೆಚ್ಚು ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲು ಬಯಸ್ತೇನೆ. ಈ ದಿನ ಕೂಡ ಅವರ ಒಂದು ಅಂತ್ಯ ಸಂಸ್ಕಾರದ ದಿನ. ಈ ದಿನವೂ ಕೂಡ ನಿನ್ನೆಯಿಂದನೂ ಕೂಡ ಸಂಜೆಯಿಂದ ತುಮಕೂರಲ್ಲಿರ್ಬೋದು, ಸಿರಾ ನಗರದಲ್ಲಿರ್ಬೋದು, ಅಥವಾ ನಾವು ಹಾದಿಯಲ್ಲಿ ಬರ್ತಕ್ಕಂಥ ಕೆಲವಾರು ಹಳ್ಳಿಗಳಿರ್ಬೋದು, ಜನರು ನಿಲ್ಲಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು. ಮತ್ತು ಇಲ್ಲೂ ಕೂಡ ಬಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪರಮೇಶ್ವರ ಸಾಹೇಬರು ಇರ್ಬೋದು, ಶಾಸಕರಾದಂಥ ಜಯಚಂದ್ರ ಸಾಹೇಬರು ಇರ್ಬೋದು, ಅಥವಾ ತುಮಕೂರಿನಲ್ಲಿ ನಮ್ಮ ಸಿ.ಟಿ. ರವಿ ಅಣ್ಣ ಅವರಿಗೂ ಕೂಡ ಅವ್ರ ಹಾಸ್ಪಿಟ್ಲಿಗೆ ದಾಖಲಾದಂಥ ಸಂದರ್ಭದಲ್ಲಿ ನಾವು ಯಾರಿಗೂ ಕೂಡ ಮಾಹಿತಿ ಕೊಟ್ಟಿರಲಿಲ್ಲ ಅವ್ರಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಅಸ್ವಸ್ಥರಾಗಿದ್ದಾರೆ ಅಂತಕ್ಕಂಥದ್ದು. ಆದರೂ ಕೂಡ ನೂರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಅವತ್ತು ಆಸ್ಪತ್ರೆಯಲ್ಲಿ ಎಲ್ಲರೂ ಕೂಡ 2 ದಿವಸದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನನಗೆ ಧೈರ್ಯ ಸ್ಥೈರ್ಯಗಳನ್ನು ತುಂಬಿದರು. ಎಲ್ಲರಿಗೂ ಕೂಡ ಸಿರಾ ತಾಲೂಕು ಒಂದೇ ಅಲ್ಲ, ನಿಜಕ್ಕೂ ಕೂಡ ಚಿತ್ರದುರ್ಗ, ಮೊಳಕಾಲ್ಮೂರು, ಹೊಸದುರ್ಗ ಅಲ್ಲಿಂದ ಎಲ್ಲ ಕೂಡ ಅವ್ರ ಅಭಿಮಾನಿಗಳು ಬಂದಿದ್ರು ಆಸ್ಪತ್ರೆಗೆ. ಅವರು ಗಂಭೀರವಾಗಿದ್ದಾರೆ ಅಂತಕ್ಕಂಥದ್ದು ವಿಷಯ ತಿಳಿದ ಕೂಡಲೇ ಅವ್ರಿಗೆಲ್ಲರಿಗೂ ಕೂಡ ನನಗೆ ಧೈರ್ಯ ಸ್ಥೈರ್ಯಕ್ಕೆ ತುಂಬಲಿಕ್ಕೆ, ನಾನು ಕಾನ್ಫಿಡೆನ್ಸ್ ಲೆವೆಲನ್ನು ಹೆಚ್ಚು ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲು ಬಯಸ್ತೇನೆ. ಈ ದಿನ ಕೂಡ ಅವರ ಒಂದು ಅಂತ್ಯ ಸಂಸ್ಕಾರದ ದಿನ. ಈ ದಿನವೂ ಕೂಡ ನಿನ್ನೆಯಿಂದನೂ ಕೂಡ ಸಂಜೆಯಿಂದ ತುಮಕೂರಲ್ಲಿರ್ಬೋದು, ಸಿರಾ ನಗರದಲ್ಲಿರ್ಬೋದು, ಅಥವಾ ನಾವು ಹಾದಿಯಲ್ಲಿ ಬರ್ತಕ್ಕಂಥ ಕೆಲವಾರು ಹಳ್ಳಿಗಳಿರ್ಬೋದು, ಜನರು ನಿಲ್ಲಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು. ಮತ್ತು ಇಲ್ಲೂ ಕೂಡ ಬಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪರಮೇಶ್ವರ ಸಾಹೇಬರು ಇರ್ಬೋದು, ಶಾಸಕರಾದಂಥ ಜಯಚಂದ್ರ ಸಾಹೇಬರು ಇರ್ಬೋದು, ಅಥವಾ ತುಮಕೂರಿನಲ್ಲಿ ನಮ್ಮ ಸಿ.ಟಿ. ರವಿ ಅಣ್ಣ ಅವರು ಇರ್ಬೋದು, ಬಸವರಾಜ್ ಸಾಹೇಬ್ರು ಇರ್ಬೋದು, ಸೋಮಣ್ಣ ಸಾಹೇಬ್ರು ಇರ್ಬೋದು, ಮತ್ತು ನಮ್ಮ ಜನಾರ್ದನ್ ಸ್ವಾಮಿಯವರು, ನಾರಾಯಣ ಸ್ವಾಮಿಯವರು, ಮಾಧುಸ್ವಾಮಿ ಸಾಹೇಬರು, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ನನಗೆ ಸಾಂತ್ವನ ಹೇಳಿ, ನಮ್ಮ ಕುಟುಂಬಕ್ಕೆ ಸಾಂತ್ವನ ಹೇಳಿ ಧೈರ್ಯಸ್ಥೈರ್ಯಗಳನ್ನು ತುಂಬಿದ್ದಾರೆ. ಎಲ್ಲ ಅಭಿಮಾನಿಗಳು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ನಾಯಕರುಗಳು ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ. ಎಲ್ಲರಿಗೂ ಕೂಡ ನಾನು ಚಿರಋಣಿ. ನಮ್ಮ ಮಂಜಾವಧೂತ ಶ್ರೀಗಳು ಕೂಡ ಆಸ್ಪತ್ರೆಗೆ ಬಂದಿದ್ದರು. ಆಸ್ಪತ್ರೆಗೆ ಬಂದು ನನಗೆ ಧೈರ್ಯಸ್ಥೈರ್ಯಗಳನ್ನು ತುಂಬಿ ಬಹಳ ಹೊತ್ತು ಅಲ್ಲಿ ಕಾಲ ಕಳೆದ್ಬಿಟ್ಟು ಹೋದರು. ನಮ್ಮ JDS ಪಕ್ಷದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣ ಅವರು ಕೂಡ, ಅವರು ತೀವ್ರ ನಿಗಾ ಘಟಕ, ಶಸ್ತ್ರಚಿಕಿತ್ಸೆ ಆದ ಕೂಡಲೇ ತೀವ್ರ ನಿಗಾ ಘಟಕದಿಂದ ನಾನು ಫೋನ್ ಮಾಡಿರೋದು, ಚೆನ್ನೈನಿಂದ ಫೋನ್ ಮಾಡಿಬಿಟ್ಟು ಹೇಗಿದ್ದಾರಪ್ಪ ಅಪ್ಪಾಜಿ ಅಂತ ಹೇಳ್ಬಿಟ್ಟು ವಿಚಾರಿಸಿ, ಧೈರ್ಯವಾಗಿರು, ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ನಾನು ಈಗ ತಾನೇ ಶಸ್ತ್ರಚಿಕಿತ್ಸೆ ಜಸ್ಟ್ ಆಗಿದೆ ನನಗೆ, ನಾನು ಬಂದ ಕೂಡಲೇ ನಾನು ನಿನ್ನ ಭೇಟಿ ಮಾಡ್ತೀನಿ ಅಂತಕ್ಕಂಥ ಧೈರ್ಯ ಮಾತುಗಳನ್ನು ಕುಮಾರಸ್ವಾಮಿ ಅವರು ಕೂಡ ಹೇಳಿದರು. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ. ಒಟ್ಟಾರೆ ಒಂದು ಸರ್ವ ಪಕ್ಷಗಳಿಂದ ನಮ್ಮ ತಂದೆ ಆಗೊಂದು ಬಾಂಧವ್ಯ, ಒಂದು ಒಡನಾಟ ಎಲ್ಲರ ಹತ್ರನೂ ಇಟ್ಕೊಂಡಿದ್ರು. ಅದರಿಂದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಚಿರಋಣಿ. ನಿಜಕ್ಕೂ ಕೂಡ ಕುಗ್ಗೋಗಿದ್ದಂತಹ ನನ್ನ ಧೈರ್ಯಕ್ಕೆ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚು ಬಲವನ್ನು ಕೊಟ್ಟು, ನಾನು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಮ್ಮ ತಂದೆ ಹಾಕಿಕೊಟ್ಟಿರ್ತಕ್ಕಂಥ ದಾರಿಗಳಲ್ಲಿ, ಅವರ ರೂಪುರೇಷೆಗಳಲ್ಲಿ, ಅವರು ಹೋದಂಥ ಹೆಜ್ಜೆಗಳನ್ನು ನಾನು ಹಿಂಬಾಲಿಸ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೆ ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳಲು ಬಯಸ್ತಾರೆ. ಭಾಳ ದೊಡ್ಡದಾಗಿ ಪತ್ರಿಕಾ ವರದಿಗಳನ್ನು ಈ ಒಂದು 2 ದಿವಸದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಪತ್ರಿಕೆಗಳನ್ನು ಕೂಡ ಮಾಡಿದ್ದೀರ. ಎಲ್ಲರಿಗೂ ಕೂಡ ಕೃತಜ್ಞತೆಗಳು. ಎಲ್ಲರಿಗೂ ನಮಸ್ಕಾರ.